Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.
ನಾವು ಎಕ್ಸೆಲ್ ಅಕಾಡೆಮಿಕ್ಸ್ ನ ಕ್ಯಾಂಪಸ್ಗೆ ಬಂದಿದ್ದೀವಿ.
ಪೇರೆಂಟ್ಸ್ ಬಂದರೆ ಅವರು ಕುತ್ಕೊಳ್ಳೋಕ್ಕೆ ಮತ್ತು ಅವರು ವಿಸಿಟಿಂಗ್ ಏರಿಯಾ ಇದೆಲ್ಲ ಡೈನಿಂಗ್ ಹಾಲ್ ಏರಿಯಾನೇ. ಸೊ ಈಗ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಇದೇ ಮಕ್ಕಳಿಗೆ ನಾವು ಪ್ರೊವೈಡ್ ಮಾಡೋ ಒಂದು ಅಕಾಮಿಡೇಷನ್ನು. ಮತ್ತು ಇದು ನಮ್ಮ ಇನ್ಸ್ಟಿಟ್ಯೂಟಲ್ಲಿ I writing hostel. ಇದು ನೀವೇ ನೋಡ್ಬೋದು, ಹಾಸ್ಟೆಲ್ ಥರ ಫೀಲ್ ಇಟ್ಟಿಲ್ಲ, ಒಂಥರ ಮನೆಯಲ್ಲಿ ಹೇಗೆ ನಮ್ಮ ರೂಮ್ಸ್ ಹೇಗಿರುತ್ತೆ ಅದೇ ಥರನೇ ನಾವು ಮೇಂಟೈನ್ ಮಾಡಿರ್ತೀವಿ. ನೋಡಿ, ಇಲ್ಲೆಲ್ಲ ಅವರಿಗೆ ಸ್ಟಡಿ ಅವರ್ಸ್ಗೆ ಅದಕ್ಕೆ ಡೆಸ್ಕ್ ಎಲ್ಲ ಹಾಕ್ಸಿದ್ದೀವಿ. ಒಂದು ಕ್ಲಾಸ್ ರೂಮ್ಗೆ ಸೆವೆಂಟಿಯಿಂದ ಸೆವೆಂಟಿ ಫೈವ್ ಇರ್ತಾರೆ ಮ್ಯಾಮ್ ಸ್ಟ್ರೆಂತು. ಈಗ ಪ್ರೇಯರ್ ಸ್ಟಾರ್ಟ್ ಆಗುತ್ತೆ ಮಕ್ಕಳಿಂದ ಫಸ್ಟ್.
ತುಂಬ ಫ್ರೆಂಡ್ಲಿ ಆಗಿದೆ, ಡೌಟ್ಸ್ ಎಲ್ಲ ಚೆನ್ನಾಗಿ ಕ್ಲಿಯರ್ ಮಾಡ್ತಾರೆ.
ಹಾಸ್ಟೆಲ್ ಇದ್ದಾಗ ಟೀಚರ್ಸ್ ಪಕ್ಕದಲ್ಲೇ ಇರ್ತಾರೆ, ಯಾವಾಗ ಬೇಕಂದ್ರೆ ಅವಾಗ ಡೌಟ್ಸ್ ಕ್ಲಾರಿಫೈ ಮಾಡ್ಕೋಬೋದು.
Whenever we feel low, Shivakumar sir regularly ಬಂದು ಕ್ಲಾಸಸ್ಸಲ್ಲಿ ನಮ್ಮನ್ನ ಎನ್ ಎನ್ಕರೇಜ್ ಮಾಡಿ ಬೂಸ್ಟ್ ಮಾಡ್ತಾರೆ.
ಕ್ಲಾಸ್ ಹೇಗೆ ನಡೀತಾ ಇದೆ ಅನ್ನೋದು ನಿಮಗೆ ತೋರಿಸ್ತೀನಿ ನಾನು.
So here, since the particle is coming down like this, that means its displacement. Is it positive or negative or zero?
Physics ಅಂತ ಎರಡು ಫ್ಯಾಕಲ್ಟೀಸ್ನ ಇಟ್ಟಿರ್ತೀವಿ, ಅಂದರೆ ಟ್ರ್ಯಾಕ್ ಒನ್, ಟ್ರ್ಯಾಕ್ ಟು. ಈಗ ಸರ್ ಮಾಡ್ತಿರೋದು ಟ್ರ್ಯಾಕ್ ಒನ್, ಟ್ರ್ಯಾಕ್ ಟು ಅಂತ ಇನ್ನೊಂದು ಫ್ಯಾಕಲ್ಟೀಸ್ ಇರ್ತಾರೆ. ನೀವು ನೋಡ್ಬೋದು, ವಿತ್ ಒ ಎಮ್ ಆರ್ ಶೀಟಲ್ಲೇ ನಾವು ಮಾಡಿಸಿ ಅವ್ರಿಗೆ ಸ್ಕ್ಯಾನಿಂಗ್ ಹೇಗೆ ಎಕ್ಸಾಮ್ ಹೇಗಿರುತ್ತೆ ಮೇನ್ ಎಕ್ಸಾಮ್ ಅದೇ ಥರನೇ ಫೀಲ್ ಮಾಡಿಸ್ತೀವಿ ಡೈಲಿ. ಇದು ಟ್ರ್ಯಾಕ್ ಶೀಟು. ಇದು ಅವರು ಡೈಲಿ ಟೆಸ್ಟ್ ಏನು ಮಾಡ್ತೀವಿ ಆ ಡೈಲಿ ಟೆಸ್ಟ್ ಮಾರ್ಕ್ಸು ಇಲ್ಲಿ ನಾವು ಡಿಸ್ಪ್ಲೇ ಮಾಡ್ತೀವಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ jeeth media network, ಎಂದೆಂದಿಗೂ ನಿಮ್ಮೊಂದಿಗೆ. ನಾನ್ ಪರಿಣಿಕಾ. ಎಜುಕೇಶನ್ ಪ್ರತಿಯೊಬ್ಬರ ಜೀವನದಲ್ಲಿ ತುಂಬಾನೇ ಇಂಪಾರ್ಟೆಂಟ್. ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ನಾವು ಕಲಿಯೋ ವಿದ್ಯಾಸಂಸ್ಥೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೊಂದು ವಿದ್ಯಾರ್ಥಿಗಳಿಗೆ ಚಿಕ್ಕ ವಯಸ್ಸಿಂದ ನಾನು ದೊಡ್ಡವರಾದ್ಮೇಲೆ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅನ್ನೋ ಆಸೆ ಕನಸಿರುತ್ತೆ. ಆ ಆಸೆ ಕನಸು ನಿಜ ಆಗ್ಬೇಕಂದ್ರೆ ಹದಿನೈದು ವರ್ಷಗಳಿಂದ ರಾಜ್ಯ ಹಾಗೆ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರೋ engineering, medical, I I ಟಿಯಲ್ಲಿ ದೇಶಕ್ಕೆ ಸಾವಿರಾರು ಸೀಟ್ ನೀಡಿರೋ ಎಕ್ಸೆಲ್ ಅಕಾಡೆಮಿಕ್ಸ್ಗೆ ಅವರು ಜಾಯಿನ್ ಆಗಬೇಕು. ಎಸ್, ನಾವು ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಎಕ್ಸೆಲ್ ಅಕಾಡೆಮಿಕ್ಸ್ನ ಕ್ಯಾಂಪಸ್ಗೆ ಬಂದಿದ್ದೀವಿ. ಸೊ ಕ್ಯಾಂಪಸ್ ಅಲ್ಲಿ ವಿದ್ಯಾರ್ಥಿಗಳಿಗೆ ವ್ಯವಸ್ಥೆ ಯಾವ ತರ ಇರುತ್ತೆ, ಹಾಸ್ಟೆಲ್ ಜಾಯಿನ್ ಆಗೋದ್ರಿಂದ ಅವ್ರಿಗೆ ಏನೇನು ಬೆನಿಫಿಟ್ ಸಿಕ್ಕುತ್ತೆ, ಲಾಂಗ್ ಟರ್ಮ್ ಕೋಚಿಂಗ್ನ ಅವರು ಎಷ್ಟರ ಮಟ್ಟಿಗೆ ಯುಟಿಲೈಸ್ ಮಾಡ್ಕೋಬಹುದು, ಇನ್ನು ಎಷ್ಟೊಂದು ವಿಷಯಗಳಿದೆ. ಈ ವಿಷಯಗಳನ್ನ ತಿಳಿಸ್ಕೊಳ್ಳೋದಕ್ಕೆ ಇವತ್ತು ನಮ್ ಜೊತೆ ಎಕ್ಸೆಲ್ ಅಕಾಡೆಮಿಕ್ಸ್ನ vice president Shivakumar sir join ಆಗ್ತಾ ಇದ್ದಾರೆ. ಅವ್ರನ್ನ welcome ಮಾಡ್ಕೊಂತೀನಿ. ಶಿವಕುಮಾರ್ ಸರ್, ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ನಾನು ಆರಾಮ್ ಸರ್, ನೀವು ಹೇಗಿದ್ದೀರಾ?
ಫೈನ್, ನಾನು ಚೆನ್ನಾಗಿದ್ದೀನಿ.
ನಮ್ಮ ಕಳೆದ ಸಂಚಿಕೆಯಲ್ಲಿ ನೀವು ಸ್ಟೂಡೆಂಟ್ಸ್ಗೆ ಲಾಂಗ್ ಟರ್ಮ್ ಬಗ್ಗೆ, ನೀಟ್ ಬಗ್ಗೆ ತುಂಬಾನೇ ತಿಳಿಸ್ಕೊಟ್ರಿ.
ಹ್ಞೂ ಹೌದು ಹೌದು
ಇವತ್ತು ನಾವು ನಿಮ್ಮ ಕ್ಯಾಂಪಸ್ಗೆ ಬಂದಿದ್ದೀವಿ.
ಹೌದು,
ಕ್ಯಾಂಪಸ್ನಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಎಲ್ಲ ಏನೇನಿದೆ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀರಾ? ಹ್ಮ್
ಖಂಡಿತ ಎಲ್ಲ ತಿಳಿಸ್ತೀನಿ. ನೀವು ಬನ್ನಿ, ಎಲ್ಲ ನೋಡ್ಬೋದು. ಹೇಗೆ ಕೋಚಿಂಗ್ ವ್ಯವಸ್ಥೆ ಹೇಗಿರುತ್ತೆ, ಊಟದ ವ್ಯವಸ್ಥೆ ಹೇಗಿರುತ್ತೆ, ಮತ್ತು ಅವರ ರೂಮ್ ವ್ಯವಸ್ಥೆ ಹೇಗಿರುತ್ತೆ ಅಂತ ಎಲ್ಲ ನೋಡ್ಬೋದು. Welcome.
Thank you sir, let's go. Sir, Excel Academics achievement ಇಲ್ಲೇ ಕಾಣಿಸ್ತಾ ಇದೆ ಡೋರ್ವೇನಲ್ಲಿ ಎಂಟ್ರೆನ್ಸ್ ಅಲ್ಲಿ.
ಹೌದು ಹೌದು,
ಹ್ಮ್ ವೆರಿ ನೈಸ್ ಸರ್.
ಇದು ಎಂಟ್ರೆನ್ಸ್, ನಮ್ಮ ಕ್ಯಾಂಪಸ್ ಎಂಟ್ರೆನ್ಸು.
ಹ್ಮ್
ಇದು ನಮ್ಮ ಕ್ಯಾಂಪಸ್ ಎಂಟ್ರಿ ಮ್ಯಾಮ್.
ಹಾಂ ಸರ್.
ಆಯಿತಾ? ಇಲ್ಲಿ ಪೇರೆಂಟ್ಸ್ ಬಂದರೆ ಅವರು ಕುತ್ಕೊಳ್ಳೋಕ್ಕೆ, ಮತ್ತು ಅವರು ವಿಸಿಟಿಂಗ್ ಏರಿಯಾ ಇತ್ತು, ಮತ್ತು ಅವ್ರ ವೆಯ್ಟಿಂಗ್ ಏರಿಯಾನು ಕೂಡ ಇಲ್ಲಿ ಇರುತ್ತೆ. ಸೊ ಪೇರೆಂಟ್ಸ್ ಬಂದಾಗ ಮಕ್ಕಳನ್ನ ಮಾತಾಡಿಸಿ, ಮತ್ತು ಇಲ್ಲೇ ಅವ್ರು ಕೂತ್ಕೊಂಡು ಮಕ್ಕಳ ಜೊತೆ ಮಾತಾಡಿ ಅವರು ಹೊರಡ್ತಾರೆ.
ಸರ್, ಪೇರೆಂಟ್ಸ್ ಯಾವ್ಯಾವಾಗ ಬರ್ಬೋದು?
ಅವ್ರಿಗೆ ಈವ್ನಿಂಗ್ ಫೋರ್ ತರ್ಟಿ ಮೇಲೆ ಕೋಚಿಂಗ್ ಅವರ್ಸ್ ಆದಮೇಲೆ ಅವ್ರಿಗೆ ಅವಕಾಶ ಇರುತ್ತೆ. ಕೋಚಿಂಗ್ ಮಧ್ಯೆ ಬಂದರೆ ಮಕ್ಕಳು ಕ್ಲಾಸ್ ರೂಮಲ್ಲಿ ಇರ್ತಾರೆ. ಅದಕ್ಕೆ ಆದಷ್ಟು ಫೋರ್ ತರ್ಟಿ ಮೇಲೆ ಬರೋಕ್ಕೆ ನಾವು ಅವ್ರಿಗೆ ಹೇಳ್ತೀವಿ ಮ್ಯಾಮ್.
Okay sir.
ಈಗ ಬನ್ನಿ ಮ್ಯಾಮ್, ನಾನು ಡೈನಿಂಗ್ ಹಾಲ್ಸ್ ಎಲ್ಲ ತೋರಿಸ್ತೀನಿ ಇವಾಗ ನಾನು.
ಹಾಂ ಸರ್.
ಓಕೆ, ಸ್ಟಾರ್ಟಿಂಗ್ಗೆ ಎಂಟ್ರೆನ್ಸ್ ಆದ ತಕ್ಷಣ ಡೈನಿಂಗ್ ಹಾಲ್ ಇರುತ್ತೆ ಮಕ್ಕಳಿಗೆ.
ಹ್ಞೂ
ಇದೆಲ್ಲ ಡೈನಿಂಗ್ ಹಾಲ್ ಏರಿಯಾನೇ.
ಹ್ಞೂ
ಸೊ ಈಗ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಸೊ ಈಗ ಅವ್ರಿಗೆ ಇದೇ ಏರಿಯಾದಲ್ಲೇ ಅವ್ರಿಗೆ ಊಟದ ವ್ಯವಸ್ಥೆ ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಇಲ್ಲೇ ಮಾಡಿರ್ತೀವಿ.
ಓಕೆ. ಹ್ಞೂ ಹ್ಞೂ
ಮಾರ್ನಿಂಗ್ ಸೆವೆನ್ ಓ ಕ್ಲಾಕಿಗೆ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಆಗುತ್ತೆ. ಮತ್ತು ಅವ್ರಿಗೆ ಮಧ್ಯಾಹ್ನ ಲಂಚ್ ಬ್ರೇಕು, ರಾತ್ರಿ ಡಿನ್ನರ್ ಇಲ್ಲೇ ಇರುತ್ತೆ. ಸೊ ಇದೇ ಥರ ವ್ಯವಸ್ಥೆ ಮಾಡಿರ್ತೀವಿ ನಾವು.
ಕ್ಲಾಸಸ್ ಯಾವಾಗ ಶುರು ಆಗುತ್ತೆ ಸರ್?
ಕ್ಲಾಸ್ ಏಯ್ಟ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ ಕ್ಲಾಸು.
ಹ್ಞೂ
ಏಯ್ಟಿಂದ ಫೋರ್ ತರ್ಟಿಗೆ ಕ್ಲಾಸ್ ಇರುತ್ತೆ ಅವರು.
ಸರ್, ಬ್ರೇಕ್ಫಾಸ್ಟಲ್ಲಿ ಏನೇನು ವೆರೈಟಿ ಇರುತ್ತೆ ಅಂತ ಹೇಳೋದಾದರೆ?
ಡೈಲಿ ಅವ್ರಿಗೆ ವೆರೈಟಿ ಬ್ರೇಕ್ಫಾಸ್ಟ್ ಇರುತ್ತೆ. ಒಂದಿನ ಪುಳಿಯೋಗರೆ, ಒಂದಿನ ಚಪಾತಿ, ಒಂದಿನ ಪೂರಿ, ಮತ್ತು ದೋಸೆ, ಮತ್ತು ಇಡ್ಲಿ, ಈ ಥರ ವೆರೈಟಿ ಬ್ರೇಕ್ಫಾಸ್ಟ್ ಕೊಡ್ತೀವಿ. ಮಧ್ಯಾಹ್ನ ಊಟದಷ್ಟೇ ಡೈಲಿ ಚಪಾತಿ ನಾವು ಕೊಡ್ತೀವಿ. ಜೊತೆಗೆ ಅನ್ನ, ಸಾಂಬಾರು, ವೈಟ್ ರೈಸು ಮತ್ತು ಕಲರ್ ರೈಸು ಮತ್ತು ಮಜ್ಜಿಗೆ, ಮೊಸರು ಕಂಪಲ್ಸರಿ ಇರುತ್ತೆ. ಡೈಲಿನೂ ಕೂಡ ಅವ್ರಿಗೆ ಕೊಡ್ತೀವಿ. ರಾತ್ರಿ ಊಟನೂ ಕೂಡ ಅದೇ ಥರನೇ ಇರುತ್ತೆ. ಸೊ ಬ್ರೇಕ್ಫಾಸ್ಟ್ ಮುಂಚೆ ನಮ್ಮ ಇನ್ಚಾರ್ಜಸ್ ಚೆಕ್ ಮಾಡ್ತಾರೆ, ಟೇಸ್ಟ್ ಹೇಗಿದೆ ಅದೆಲ್ಲ ಚೆಕ್ ಮಾಡಿನೇ ಮಕ್ಕಳಿಗೆ ನೆಕ್ಸ್ಟು ಅವ್ರಿಗೆ ಬಡಿಸ್ತಾರೆ.
ಸರ್, ಜಸ್ಟ್ ಇವಾಗ ಬ್ರೇಕ್ಫಾಸ್ಟ್ ಏರಿಯಾ ಎಲ್ಲ ತೋರಿಸಿದ್ರಿ.
ಓಕೆ,
ಇವಾಗ ಎಕ್ಸೆಲ್ ಅಕಾಡೆಮಿಕ್ಸ್ನಲ್ಲಿ student day to day life ಹೇಗಿರುತ್ತೆ ಅಂತ ನೋಡೋಣ.
ಹೌದು.
ಸೊ ಬ್ರೇಕ್ಫಾಸ್ಟ್ ಆದಮೇಲೆ ನೆಕ್ಸ್ಟ್ ಏನು? ಕ್ಲಾಸ್ ರೂಮಾ ಡೈರೆಕ್ಟು?
ಇಲ್ಲ, ಅವ್ರಿಗೆ ಅಕಾಮಿಡೇಷನ್ ಹೇಗೆ ಪ್ರೊವೈಡ್ ಮಾಡಿರ್ತೀವಿ, ಅವ್ರಿಗೆ ಯಾವ ರೀತಿ ವ್ಯವಸ್ಥೆ ಮಾಡಿರ್ತೀವಿ ಅಕಾಮಿಡೇಷನ್ ಅನ್ನೋದನ್ನೆಲ್ಲ ತೋರಿಸ್ತೀನಿ ನಾನು.
ಖಂಡಿತ ಸರ್, ನೋಡ್ತಾ ಹೋಗೋಣ.
ಬನ್ನಿ. ಓಕೆ, ಈಗ ಫೋರ್ತ್ ಫ್ಲೋರ್ಗೆ ಹೋಗೋಣ ಬನ್ನಿ.
ಕ್ಲಾಸಸ್ ಅಲ್ಲೇ ಇರುತ್ತೆ ಸರ್?
ಕ್ಲಾಸಸ್ ಅಲ್ಲೇ ಇರುತ್ತೆ ಮೇಲ್ಗಡೆ, ಬನ್ನಿ.
ಹ್ಞೂ
ಈಗ ಅಕಾಮಿಡೇಷನ್ ಹೇಗಿದೆ ಅಂತ ನಿಮ್ಗೆ ನಾನು ತೋರಿಸ್ತೀನಿ, ಬನ್ನಿ.
ನೋಡಿ, ಇದೇ ಮಕ್ಕಳಿಗೆ ನಾವು ಪ್ರೊವೈಡ್ ಮಾಡೋ ಒಂದು ಅಕಾಮಿಡೇಷನ್ನು ಈ ಥರ ಇರುತ್ತೆ.
ಸೊ ಒಂದು ರೂಮಿಗೆ ಫೋರ್ ಸ್ಟೂಡೆಂಟ್ಸ್.
ಫೋರ್ ಸ್ಟೂಡೆಂಟ್ಸ್ ಮಾತ್ರ ಇರ್ತಾರೆ ಇಲ್ಲಿ.
ಹ್ಮ್ ಸೊ ಫೋರ್ ಸ್ಟೂಡೆಂಟ್ಸ್ಗೆ ಅವ್ರಿಗೆ ಒಂದು ವಾಶ್ರೂಮ್ ಇರುತ್ತೆ, ಟಾಯ್ಲೆಟು ಅಟ್ಯಾಚ್ಡ್.
ವಾಶ್ರೂಮ್ ಇರುತ್ತೆ, ಅಟ್ಯಾಚ್ಡ್ ಅವ್ರಿಗೆ ವಾಶ್ರೂಮ್ ಇರುತ್ತೆ.
ಓಕೆ.
ಮತ್ತು ಇದು ನಮ್ಮ ಇನ್ಸ್ಟಿಟ್ಯೂಟಲ್ಲಿ I writing hostel ಇದು.
ಹ್ಮ್
ಮತ್ತು ರೂಮ್ಸು ಅಷ್ಟೇ ಹೈಜೆನಿಕ್ ಆಗಿ ಮೇಂಟೈನ್ ಮಾಡಿರ್ತೀವಿ, ನೀವು ನೋಡ್ಬೋದು.
ಹೌದು ಸರ್, ತುಂಬ ಕ್ಲೀನ್ ಇದೆ.
ಸೊ ಕಂಫರ್ಟಬಲ್ ಆಗಿ ಫೀಲ್ ಇರ್ತಾರೆ ಮಕ್ಕಳು, ತುಂಬ ನೀಟಾಗಿ ಅರೇಂಜ್ ಮಾಡಿರ್ತೀವಿ.
ಹ್ಮ್
ಹಾಸ್ಟೆಲ್ ಥರ ಫೀಲ್ ಇಲ್ಲ ನೋಡಿ, ನೀವೇ ನೋಡ್ಬೋದು, ಹಾಸ್ಟೆಲ್ ಥರ ಫೀಲ್ ಇಟ್ಟಿಲ್ಲ.
ಹ್ಮ್
ಒಂಥರ ಮನೆಯಲ್ಲಿ ಹೇಗೆ ನಮ್ಮ ರೂಮ್ಸ್ ಹೇಗಿರುತ್ತೆ ಅದೇ ಥರನೇ ನಾವು ಮೇಂಟೈನ್ ಮಾಡಿರ್ತೀವಿ. ಇವಾಗ ನೀವು ಅಕಾಮಿಡೇಷನ್ ಎಲ್ಲ ನೋಡಿದ್ರಿ. ನೆಕ್ಸ್ಟು ನಮ್ಮ ಕ್ಲಾಸ್ ರೂಮ್ ಹೇಗಿರುತ್ತೆ ಮತ್ತು ಮಕ್ಕಳನ್ನು ಯಾವ ರೀತಿ ಅವ್ರು ಇರ್ತಾರೆ ಅನ್ನೋದನ್ನ ನಾನು ತೋರಿಸ್ತೀನಿ, ಬನ್ನಿ.
ಖಂಡಿತ. ನಾನು ಇವಾಗ ಫುಡ್ ನೋಡಿದೆ, ಅಕಾಮಿಡೇಷನ್ ನೋಡಿದೆ, ಕ್ಲಾಸ್ ರೂಮ್ ಹೇಗಿದೆ ಅಂತ ನೋಡ್ತೀನಿ.
ಹ್ಞೂ ಓಕೆ, ಖಂಡಿತ ಬನ್ನಿ ಮಾ. ನೋಡಿ, ಅವ್ರಿಗೆ ಕಂಫರ್ಟಬಲ್ ಆಗಿರುತ್ತೆ ಓಡಾಡೋಕ್ಕಾಗಲಿ. ನೋಡಿ, ಇಲ್ಲೆಲ್ಲ ಅವ್ರಿಗೆ ಸ್ಟಡಿ ಅವರ್ಸ್ಗೆ ಅದಕ್ಕೆ ಡೆಸ್ಕ್ ಎಲ್ಲ ಹಾಕ್ಸಿದ್ದೀವಿ, ಅವರು ಓದ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ತುಂಬ ಪೀಸ್ ಆಫ್ ಮೈಂಡಲ್ಲಿ ಅವ್ರಿಗೂ ಗ್ಯಾಪಲ್ಲಿ ಒಂದು ಟೇಬಲ್ಗೆ ಇಬ್ಬಿಬ್ಬರನ್ನ ಕೂರಿಸಿ ಅವ್ರಿಗೆ ಸ್ಟಡಿ ಅವರ್ಸ್ ಮಾಡಿಸ್ತೀವಿ ಮ್ಯಾಮ್.
ಹಾಂ sir.
ಬನ್ನಿ, ಕ್ಲಾಸ್ ರೂಮ್ ತೋರಿಸ್ತೀನಿ ನಾನು.
ಕ್ಲಾಸ್ ರೂಮ್ ಫುಲ್ ಕ್ರೌಡೆಡ್ ಇದೆ, ಸ್ಟ್ರೆಂತ್ ಏನಿದೆ ಸರ್?
ಒಂದು ಕ್ಲಾಸ್ ರೂಮ್ಗೆ ಸೆವೆಂಟಿಯಿಂದ ಸೆವೆಂಟಿ ಫೈವ್ ಇರ್ತಾರೆ ma'am strength.
So time table ಎಲ್ಲ ಯಾವ ರೀತಿ, ದಿನ ಚೇಂಜ್ ಆಗುತ್ತಾ ಇಲ್ಲ ಫಿಕ್ಸ್ಡ್ ಇರುತ್ತಾ?
ಫಿಕ್ಸ್ಡ್ ಇರುತ್ತೆ, ಡೈಲಿ ಚೇಂಜ್ ಮಾಡೋಕ್ಕೆ ಹೋಗಲ್ಲ, ಫಿಕ್ಸ್ಡ್ ಆಗಿ ನಾವು ಕೋಚಿಂಗ್ ಮಾಡ್ತೀವಿ.
ಹ್ಮ್
ಈಗ ಮೇಡಮ್, ಮಕ್ಕಳೆಲ್ಲ ಕ್ಲಾಸ್ ಸ್ಟಾರ್ಟ್ ಆಗಿಂದ ಮುಂಚೆ ನಾವು ದೇವ್ರ ಮೇಲೆ ನಂಬಿಕೆ ಇರುತ್ತೆ. ಸೊ ದೇವರು ಇವತ್ತಿನ ದಿನದಲ್ಲಿ ನಮಗೆ ಏನು ಪಾಠ ಇರುತ್ತೋ ಅದೆಲ್ಲ ನಮ್ಮ ತಲೆಗೆ ಹೋಗಬೇಕು. ಸೊ ನಮಗೆ ಏನೋ ಒಂದು ಅಚೀವ್ಮೆಂಟ್ ಮಾಡೋಕ್ಕೆ ಬಂದಿದ್ದೀವಿ ಅಂತ ಡೈಲಿ ನಾವು ಪ್ರೇಯರ್ ಮಾಡಿಸ್ತೀವಿ. ಆ ಪ್ರೇಯರ್ಗೆ ರೆಡಿ ಇದ್ದಾರೆ. ಈಗ ಪ್ರೇಯರ್ ಸ್ಟಾರ್ಟ್ ಆಗುತ್ತೆ ಮಕ್ಕಳಿಂದ ಫಸ್ಟು.
गुरुब्रह्मा गुरुविष्णु गुरुदेवो महेश्वरः। गुरुसाक्षात् परब्रह्म तस्मै श्रीगुरवे नमः। सरस्वती नमस्तुभ्यं वरदे कामरूपिणि। विद्यारम्भं करिष्यामि सिद्धिर्भवतु मे सदा। ॐ शान्ति शान्ति शान्तिः।
ಸರ್, ನಾನು ಓದಿದ ಕಡೆ ಎಲ್ಲ ಬೋರ್ಡ್ ಇಷ್ಟು ದೊಡ್ಡದಿರಲಿಲ್ಲ, ತುಂಬ ಚಿಕ್ಕದಿತ್ತು. ಬೋರ್ಡೇನ ಇಷ್ಟು ದೊಡ್ಡದು ಮಾಡಿಸಿದ್ದೀರಾ ಯಾಕೆ?
ಓಕೆ, ಒಳ್ಳೆ ಕ್ವೆಶನ್ ಇದು. ಏನಂದರೆ ಟೀಚಿಂಗ್ ಸ್ಟಾರ್ಟ್ ಮಾಡಿ ನಾವು ಡಯಾಗ್ರಾಮ್ ಎಲ್ಲ ಸೇರಿ ಒಂದೇ ಲಾಸ್ಟ್ವರೆಗೂ ಏನು ನಾವು ಅಳಿಸಲ್ಲ. ಸೊ ಇಲ್ಲಿ ಸ್ಟಾರ್ಟ್ ಆಯಿತು ಅಂದರೆ ಹೆಂಡ್ ಆಗಬೇಕು. ಅದೇ ಥರ ಮಕ್ಕಳಿಗೆ ಕಂಪ್ಲೀಟ್ ವ್ಯೂ ಅಲ್ಲಿ ಕಾಣಿಸ್ಬೇಕು ಅಂತಲೇ ಇಷ್ಟು ದೊಡ್ಡ ಒಂದು ಬೋರ್ಡ್ನ ನಾವು ಪ್ರೊವೈಡ್ ಮಾಡಿದ್ದೀವಿ ಮ್ಯಾಮ್.
ಸರ್, ಮಕ್ಕಳು ಯಾವ್ಯಾವ ಕಡೆಯಿಂದ ಬಂದಿದ್ದಾರೆ? ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ ನಾನು ಕೇಳ್ಪಟ್ಟಿದ್ದೀನಿ, ಹಾಗಾಗಿ ಕೇಳ್ತಾ ಇದ್ದೀನಿ.
ಹೌದು ಹೌದು, ನಮ್ಮ ಕರ್ನಾಟಕ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ನೆಟ್ವರ್ಕ್ ಏರಿಯಾ ಅಲ್ಲಿ ಹಳ್ಳಿಯಿಂದ ತಾಲೂಕು ಎಲ್ಲ ಕಡೆಯಿಂದನೂ ಬಂದಿದ್ದಾರೆ ನಮ್ಮಲ್ಲಿ.
ಸರ್, ಇವಾಗ ಸ್ಟೂಡೆಂಟ್ಸ್ ಬರೋದು ಲಾಂಗ್ ಟರ್ಮ್ ಕೋರ್ಸ್ಗೋಸ್ಕರ.
ಹ್ಞೂ ಹೌದು.
ಎಷ್ಟೊಂದು ಜನಕ್ಕೆ ಲಾಂಗ್ ಟರ್ಮಲ್ಲಿ ಯಾವ ರೀತಿ ಹೇಳ್ಕೊಡ್ತೀರಾ, ಏನೇನು ಬೆನಿಫಿಟ್ಸ್ ಇರುತ್ತೆ ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ
ಸೊ ಲಾಂಗ್ ಟರ್ಮ್ ಬಗ್ಗೆ ತಿಳಿಸ್ಕೊಡೋದಾದರೆ, ಸಿ ಇ ಟಿ ನೀಟ್ ಬಗ್ಗೆ ಹೇಳೋದಾದರೆ?
ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ನೀಟ್ ಲಾಂಗ್ ಟರ್ಮ್ ಕೊಡ್ತೀವಿ ಮತ್ತು C E T long term ಕೊಡ್ತೀವಿ.
Sir, C E T ನೀಟ್ನ long term ತಗೊಳ್ಳೋ ಸ್ಟೂಡೆಂಟ್ಸಿಗೆ ಇವಾಗ ನಾವು ಕ್ಯಾಂಪಸ್ಸಲ್ಲಿದ್ದೀವಿ, ಹಾಸ್ಟೆಲ್ ಸ್ಟೂಡೆಂಟ್ಸ್ ಎಲ್ಲರೂ ಇಲ್ಲೇ ಇದ್ದಾರೆ, ಏನು ಬೆನಿಫಿಟ್ಸ್ ಇರುತ್ತೆ ಇವರಿಗೆ?
ಹ್ಞೂ ಹ್ಞೂ ಹೌದು. ಇವ್ರಿಗೇನಂತಂದರೆ ಇಲ್ಲೇ ಕೋಚಿಂಗು, ಇಲ್ಲೇ ಅಕಾಮಿಡೇಷನ್ನು ಎಲ್ಲ ಇಲ್ಲೇ ಪ್ರೊವೈಡ್ ಮಾಡ್ತೀವಿ. ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್ ಇರುತ್ತೆ. ಇದೇ ಮೇಜರಾಗಿ ಅವ್ರಿಗೆ ಬೆನಿಫಿಟ್ಟು. ಎಲ್ಲೋ ಆಚೆ ಹೋಗೋಂಗಿಲ್ಲ. ಮಕ್ಕಳು ಆಚೆ ಹೋಗ್ದೇ ಇದ್ದಾಗ ಅವ್ರ ಕಾನ್ಸಂಟ್ರೇಷನ್ ಇಲ್ಲೇ ಇರುತ್ತೆ. ಸೊ ಮಕ್ಕಳು ಕೂಡ ಸೇಫ್ಟಿ ಆಗಿರ್ತಾರೆ. ತಂದೆ ತಾಯಿನೂ ಕೂಡ ಇಲ್ಲಿ ನಮ್ಮ ಸಂಸ್ಥೆಗೆ ಬಿಟ್ಟ ಮೇಲೆ ಅವ್ರಿಗೂ ಕೂಡ ಭಯ ಇರೋದಿಲ್ಲ. ಅವರು ಬಿಡೋವರೆಗೂ ಅವ್ರ ಮಕ್ಕಳು, ಬಿಟ್ಟ ಮೇಲೆ ನಮ್ಮ ಮಕ್ಕಳಾಗಿರ್ತಾರೆ. ಸೊ ಅಷ್ಟೇ ಚೆನ್ನಾಗಿ ನೋಡಿಕೊಂಡು ಕಳಿಸ್ಕೊಡ್ತೀವಿ.
ಸರ್, ಇವಾಗ ನಿಮ್ಮ ಒಪಿನಿಯನ್ ಹೇಳಿದ್ರಿ, ನಾನು ಸ್ಟೂಡೆಂಟ್ ಒಪಿನಿಯನು ತೊಗೊಬೇಕು.
ಹಾಂ, ಹೌದು, ಖಂಡಿತ.
ಸೊ ಯಾರು ಮಾತಾಡ್ತಾರೆ? ಮಾತಾಡಿಸ್ತಾ ಹೋಗ್ತೀನಿ.
ಓಕೆ, ಬನ್ನಿ.
ಸೊ ಯಾರು ಮಾತಾಡ್ತೀರಾ ನೀವು?
Yes ma'am.
ಏನು ನಿಮ್ಮ ಹೆಸರು?
Vineetha Chauhan, Raichur district.
ಎಲ್ಲಿಂದ ಬಂದಿರೋದು? Raichur district.
Yeah ma'am.
ಹೇಗಿದೆ ಎಕ್ಸ್ಪೀರಿಯನ್ಸ್ ಎಕ್ಸೆಲ್ ಅಕಾಡೆಮಿಕ್ಸ್ನಲ್ಲಿ?
ಸ್ಟಡೀಸ್ ನೋಡಿದರೆ ಕೋಚಿಂಗ್ ಫ್ಯಾಕಲ್ಟಿ ಎಲ್ಲ ಚೆನ್ನಾಗಿದೆ ಮ್ಯಾಮ್. ಆ್ಯಂಡ್ ಸಬ್ಜೆಕ್ಟ್ಸ್ ನೋಡಿದರೆ physics, botany, zoology, chemistry lecturers ಎಲ್ಲ ಚೆನ್ನಾಗಿದೆ. ತುಂಬ ಫ್ರೆಂಡ್ಲಿ ಆಗಿದೆ. ಡೌಟ್ಸ್ ಎಲ್ಲ ಚೆನ್ನಾಗಿ ಕ್ಲಿಯರ್ ಮಾಡ್ತಾರೆ. ಮತ್ತು ಊಟ ನೋಡಿದರೆ ಊಟನೂ ಚೆನ್ನಾಗಿದೆ ಮ್ಯಾಮ್.
ಇವಾಗ ಮನೇಲಿ ಓದೋದಕ್ಕೂ ಹಾಸ್ಟೆಲಲ್ಲಿ ಓದೋದಕ್ಕೂ ಏನು ಡಿಫ್ರೆನ್ಸ್ ನಿನಗೆ?
ಡಿಸ್ಟ್ರಾಕ್ಷನ್ಸ್ ಇರಲ್ಲ ಅಲ್ಲಿ ಹಾಸ್ಟೆಲಲ್ಲಿ ಕೋಚಿಂಗಲ್ಲಿ ಬಂದರೆ. ಬಟ್ ಮನೆಯಲ್ಲಿ ಡಿಸ್ಟ್ರಾಕ್ಷನ್ಸ್ ಇದ್ದಕ್ಕೆ ಓದೋಕ್ಕಾಗಲ್ಲ ಅಂತ ಹಾಸ್ಟೆಲ್ ಸೇರ್ಕೊ ಸೇರ್ಕೊಂಡಿರೋದು ಮ್ಯಾಮ್.
ಏನು ನಿಮ್ಮ ಹೆಸರು?
ಐಶ್ವರ್ಯ.
ಹಾಯ್ ಐಶ್ವರ್ಯ. ಓದು ಅಂತ ಬಂದಾಗ ಟೆಸ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
Yes ma'am.
So test ಎಲ್ಲ ಯಾವ ರೀತಿ ನಡೆಯುತ್ತೆ?
Test every Monday seven twenty ಮಾರ್ಕ್ಸಿಗಿರುತ್ತೆ. Every week cumulative ಇರುತ್ತೆ ಮತ್ತು ಮಂತ್ ಎಂಡ್ ಅಂದರೆ ಫೋರ್ತ್ ಸಂಡೇ ಆಗಿದ್ದು ನೆಕ್ಸ್ಟ್ ಡೇ ಮಂತ್ಲಿ ಟೆಸ್ಟ್ ಇರುತ್ತೆ. ಅಂದರೆ ಎಲ್ಲ ಮಂತಲ್ಲಿ ಕವರ್ ಮಾಡಿರೋ ಸಿಲೆಬಸ್ ಕೊಡ್ತಾರೆ. ಆ್ಯಂಡ್ ಡೈಲಿ ಒಂದೊಂದು subject Tuesday to Saturday subject wise test ಕೊಡ್ತಾರೆ. ಅಂದರೆ ಆ ವೀಕಲ್ಲಿ ಏನು ಕವರ್ ಆಗಿದೆ, ಅದರಿಂದ ನಾವು ಎಷ್ಟು ಪ್ರಿಪೇರ್ ಪ್ರಿಪೇರ್ ಆಗ್ತಿದ್ದೀವಿ, ಎಷ್ಟು ಮಿಸ್ಟೇಕ್ ಮಾಡ್ತಿದ್ದೀವಿ, ಏನೇನು ಕಲಿಬೇಕು ಅಂತ ಗೊತ್ತಾಗುತ್ತೆ. ಜೊತೆಗೆ ನಾವು ಮಿಸ್ಟೇಕ್ಸ್ನ ಹೆಂಗೆ ರೆಕ್ಟಿಫೈ ಮಾಡ್ಕೋಬೇಕು ಅಂತ ಟೀಚರ್ ಟೀಚರ್ಸ್ ಹೇಳ್ಕೊಡ್ತಾರೆ. ಎರರ್ ಬುಕ್ಸ್ ಮೇಂಟೈನ್ ಮಾಡಬೇಕು, ಅದನ್ನು ಆವಾಗ ಅವಾಗ ಅನಲೈಸ್ ಮಾಡಿ ನಮ್ದು ಏನು ಮಿಸ್ಟೇಕ್ ಇದೆ ಅಂತ ನೋಡಬೇಕು. ಅದರಿಂದ ಎಲ್ಲ ನಮ್ಮದು ನೀಟ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ use.
Thank you Aishwarya. Next ಯಾರು? ಹಾಯ್, ಏನು ಹೆಸರು?
ಹಾಯ್ ಮ್ಯಾಮ್, ಶ್ರೀರಕ್ಷಾ ಅಂತ ಮ್ಯಾಮ್.
ಎಲ್ಲಿಂದ ಬಂದಿರೋದು ಶ್ರೀರಕ್ಷಾ?
ಕೋಲಾರಿಂದ ಬಂದಿರೋದು ಮ್ಯಾಮ್.
ಕೋಲಾರಿಂದ ಬಂದಿರೋದು. ಶಿವಕುಮಾರ್ ಸರ್ ಹೇಳಿದ್ರು ಹಾಸ್ಟೆಲ್ ಅಂದರೆ ಡಿಸ್ಟ್ರಾಕ್ಷನ್ ಇರಲ್ಲ, ಎಲ್ಲ ಒಂದೇ ಕಡೆ ಸಿಕ್ಕುತ್ತೆ, ಎಜುಕೇಷನ್ ಇದೆ, ಇಲ್ಲೇ ವ್ಯವಸ್ಥೆ ಇದೆ ಅಂತ. ಸೊ ನಿನಗೆ ಹಾಸ್ಟೆಲ್ ಯಾವ ರೀತಿ ಇದೆ?
ಹಾಸ್ಟೆಲ್ ಇದ್ದಾಗ ಲೈಕ್ ಟೀಚರ್ಸ್ ಪಕ್ಕದಲ್ಲೇ ಇರ್ತಾರೆ. ಯಾವಾಗ ಬೇಕಂದರೆ ಅವಾಗ ಹೋಗಿ ಡೌಟ್ಸ್ ಕೇಳ್ಬೋದು, ಯಾವಾಗ ಬೇಕಂದರೆ ಅವಾಗ ಡೌಟ್ಸ್ ಕ್ಲಾರಿಫೈ ಮಾಡ್ಕೋಬೋದು. ನಮಗೆ ಒಂದು ಭಯ ಇರಲ್ಲ, ಯಾವಾಗೂ ಲೈಕ್ ಡೌಟ್ಸ್ ತಲೇಲಿ ಇದ್ದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹಾಸ್ಟೆಲಲ್ಲಿ ಇರೋದು ಬೆಸ್ಟ್ ಅಂತ ಅನ್ಕೊತಾ ಇದೀನಿ ma'am.
That's a bold step. Thank you.
Thank thank you ma'am.
Hi, ಏನು ಹೆಸರು?
Hi ma'am. ನಿಶಾ.
ಎಜುಕೇಷನ್ಗಿನ್ನ ಮತ್ತೆ ಇನ್ನ ಏನು ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ ಅಲ್ಲಿ?
ಎಜುಕೇಷನ್ ಇಲ್ಲ ಅಂತಂದರೆ, like, we always need motivation More and more, like whenever we feel low, ಅಂದರೆ ಯಾವಾಗಾದರೂ ಆಗಲಿ ನಾವು ಲೋ ಮಾರ್ಕ್ಸ್ ತೊಗೊಂಡಾಗ we need more motivational speech. So ನಮಗೆ ಶಿವಕುಮಾರ್ ಸರ್ ರೆಗ್ಯುಲರ್ಲಿ ಬಂದು ಕ್ಲಾಸಸ್ಸಲ್ಲಿ ಮೋಟಿವೇಶ್ನಲ್ಲಿ ಮೋಟಿವೇಶ್ನಲ್ ಸ್ಪೀಚ್ ಕೊಡೋದಾಗಲಿ, ನಮ್ಮನ್ನ ಎನ್ ಎನ್ಕರೇಜ್ ಮಾಡಿ ಬೂಸ್ಟ್ ಮಾಡ್ತಾರೆ. ಚೆನ್ನಾಗಿ ಮಾರ್ಕ್ಸ್ ಇನ್ನೂ ಹೆಂಗೆ ತೊಗೋಬೇಕು, ಹೇಗೆ ಹೇಗೆ ಓದಬೇಕು ಅಂತ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ. And our seniors who are passed out here, and they will also say that okay, you can, and we get inspired by them. Thank you, thank you.
Thank you Nisha. Next ಏನಿದೆ sir?
Next class ರೂಮಲ್ಲಿ ಕ್ಲಾಸ್ ಹೇಗೆ ನಡೀತಾ ಇದೆ ಅನ್ನೋದು ನಿಮಗೆ ತೋರಿಸ್ತೀನಿ ನಾನು.
Right, let's go sir.
ಬನ್ನಿ ma'am, ಬನ್ನಿ.
So here, since the particle is coming down like this, that means its displacement. Is it positive or negative or zero? It's going down like this. Suppose if I call downwards as plus direction, then the displacement.
Good morning sir.
Morning, sir.
Okay,
Morning sir.
Morning, ma'am.
ಇದಕ್ಕೆ ಫಿಸಿಕ್ಸ್ ಕ್ಲಾಸ್ ನಡೀತಾ ಇದೆ ಮೇಡಮ್. ಫಿಸಿಕ್ಸ್ ಟ್ರ್ಯಾಕ್ ಒನ್ ಇಲ್ಲಿ ನಡೀತಾ ಇದೆ ಇವಾಗ.
Sir, usually ಸ್ಟೂಡೆಂಟ್ಸ್ಗೆ ತುಂಬ ಟಫ್ ಆಗೋದು ಮ್ಯಾಥ್ಸ್ ಮತ್ತು ಫಿಸಿಕ್ಸೇ.
ಹೌದು
ನನ್ನ ಬಿಹಾಫಲ್ಲೂ ನಾನು ಹೇಳ್ತಾ ಇದ್ದೀನಿ, ನಾನು ಓದಬೇಕಾದ್ರೂ ನಂಗೆ ಫಿಸಿಕ್ಸ್ ತುಂಬ ಕಷ್ಟ ಆಗ್ತಾಯಿತ್ತು.
ಹೌದು ಹ್ಞೂ
ಸೊ ಫಿಸಿಕ್ಸ್ ಅಂತ ಬಂದಾಗ ಎಕ್ಸ್ಟ್ರಾ ಏನಾದರೂ ನೀವು ಅಡ್ಯಾಪ್ಟೇಷನ್ಸ್ ಮಾಡ್ಕೊಂಡಿದ್ದೀರಾ ಸ್ಟೂಡೆಂಟ್ಸ್ಗೆ ಈಸಿ ಆಗಲಿ ಕೋಚಿಂಗ್ ಅಂತ?
ಹೌದು. ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸಲ್ಲಿ ಫಿಸಿಕ್ಸ್ ಅಂತ ಎರಡು ಫ್ಯಾಕಲ್ಟೀಸ್ನ ಇಟ್ಟಿರ್ತೀವಿ, ಅಂದರೆ ಟ್ರ್ಯಾಕ್ ಒನ್, ಟ್ರ್ಯಾಕ್ ಟು. ಈಗ ಸರ್ ಮಾಡ್ತಿರೋದು ಟ್ರ್ಯಾಕ್ ಒನ್, ಟ್ರ್ಯಾಕ್ ಟು ಅಂತ ಇನ್ನೊಂದು ಫ್ಯಾಕಲ್ಟೀಸ್ ಇರ್ತಾರೆ. ಯಾಕೆ ಅಂದರೆ ಮಕ್ಕಳಿಗೆ ಮೇಜರಾಗಿ ಫಿಸಿಕ್ಸ್ ಅನ್ನೋದು ಟಫ್ ಅನ್ನೋದೇ ಮೈಂಡ್ಸೆಟ್ ಇದೆ. ಅದನ್ನ ಹೋಗ್ಲಾಡಿಸ್ಬೇಕು ಅಂದರೆ ನಾವು ನಿಧಾನವಾಗಿ ಕೂಲಾಗಿ ಅವ್ರಿಗೆ ಎಕ್ಸ್ಪ್ಲನೇಷನ್ ಮಾಡಿ ಆ ಮೈಂಡ್ಸೆಟ್ನ ಹೋಗ್ಲಾಡ್ಸೋಕ್ಕೆ ನಾವು ಎರಡು ಫ್ಯಾಕಲ್ಟಿ ಕೊಡ್ತೀವಿ. ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸ್ನ ಕರೆಸಿ ನಾವು ಟೀಚ್ ಮಾಡಿಸ್ತಾ ಇದ್ದೀವಿ.
So if you take the downward as plus direction, in this case by convention, is displacement negative or positive?
ಇದು ಟ್ರ್ಯಾಕ್ ಶೀಟು.
ಓಕೆ,
ಇದು ಅವರು ಡೈಲಿ ಟೆಸ್ಟ್ ಏನು ಮಾಡ್ತೀವಿ, ಆ ಡೈಲಿ ಟೆಸ್ಟ್ ಮಾರ್ಕ್ಸು ಇಲ್ಲಿ ನಾವು ಡಿಸ್ಪ್ಲೇ ಮಾಡ್ತೀವಿ ಮಕ್ಕಳಿಗೆ, ಅವ್ರು ನೋಡ್ಕೊಬೋದು.
ಹಾಂ,
ಮತ್ತು ಇದೇ ಒಂದು ಡೈಲಿ ಟೆಸ್ಟ್ನ ನಾವು ಮಕ್ಕಳು ಏನು ಮಾರ್ಕ್ಸ್ ತೆಗೆದ್ರೆ ಅದು ಎಸ್ ಎಮ್ ಎಸ್ ಮುಖಾಂತರ ಅವ್ರ ತಂದೆ ತಾಯಿಗೆ ತಲುಪುತ್ತೆ, ಟ್ರ್ಯಾಕ್ ಮಾಡ್ತಾರೆ.
ಓಕೆ, ಅವರು ಟ್ರ್ಯಾಕ್ ಮಾಡ್ತಿರ್ತಾರೆ. ಹ್ಞೂ,
ಈಗ ನಾನು ಡೈಲಿ ಟೆಸ್ಟ್ ಅಂತ ಹೇಳಿದ್ನಲ್ಲ, ಡೈಲಿ ಟೆಸ್ಟು ಟೈಮ್ ಮ್ಯಾನೇಜ್ಮೆಂಟು ತುಂಬ ಇಂಪಾರ್ಟೆಂಟ್. ಡೈಲಿ ಟೆಸ್ಟ್ ಮಾಡಿಸೋದೇ ಟೈಮ್ ಮ್ಯಾನೇಜ್ಮೆಂಟ್ಗೋಸ್ಕರ.
ಹೌದು.
ಈಗ ಡೈಲಿ ಟೆಸ್ಟ್ ಮಾಡಿ ಆ ಇಮಿಡಿಯೇಟ್ ಅವ್ರಿಗೆ ಮಾರ್ಕ್ಸ್ ಏನು ಬಂದಿದೆ ಅನ್ನೋದು ತಲುಪಿಸಿದ್ರೆ ಮತ್ತು ಮಕ್ಳಿಗೂ ಡಿಸ್ಪ್ಲೇ ಮಾಡಿದ್ರೆ ಇಮಿಡಿಯೇಟ್ ನೆಕ್ಸ್ಟ್ ಡೇಗೆ ಕರೆಕ್ಷನ್ ಮಾಡ್ಕೋತಾರೆ. ಅದಕ್ಕೋಸ್ಕರ ನಾವು ವಿತ್ ಓ ಎಮ್ ಆರ್ ಶೀಟಲ್ಲೇ ನೀವು ನೋಡ್ಬೋದು, ವಿತ್ ಓ ಎಮ್ ಆರ್ ಶೀಟಲ್ಲೇ ನಾವು ಮಾಡಿಸಿ ಅವ್ರಿಗೆ ಸ್ಕ್ಯಾನಿಂಗ್ ಹೇಗೆ ಎಕ್ಸಾಮ್ ಹೇಗಿರುತ್ತೆ ಮೇನ್ ಎಕ್ಸಾಮ್ ಅದೇ ಥರನೇ ಫೀಲ್ ಮಾಡಿಸ್ತೀವಿ ಡೈಲಿ ಮಾಡಿ. ನೆಕ್ಸ್ಟು ಅವ್ರಿಗೆ ಇಮಿಡಿಯೇಟ್ ಏನು ಮಾಡ್ತೀವಿ ಅನೌನ್ಸ್ ಮಾಡಿ ಅವ್ರ ತಂದೆ ತಾಯಿ ಕೂಡ ಎಸ್ ಎಮ್ ಎಸ್ ಮುಖಾಂತರ ತಲುಪಿಸ್ಬಿಡ್ತೀವಿ ಇದನ್ನು.
ಸೊ ಅವರು ಎಕ್ಸಾಮ್ ಬರೆದ್ರೆ ಮಧ್ಯಾಹ್ನ ಬರೆದ್ರೆ ಫೋರ್ ತರ್ಟಿಗೆಲ್ಲ ರಿಸಲ್ಟ್ ಅವ್ರ ಕೈಯಲ್ಲಿರುತ್ತೆ.
ರಿಸಲ್ಟ್ ಮ್ಯಾಕ್ಸಿಮಮ್ ಅಲ್ಲಿ ಅಷ್ಟರೊಳಗೆ ನಾವು ಕ್ಲಿಯರ್ ಮಾಡಿಬಿಡ್ತೀವಿ ಅಷ್ಟೇ ರಿಸಲ್ಟ್.
ಹ್ಞೂ.
ಎಸ್, ಸೊ ಕ್ಯಾಂಪಸ್ ರೌಂಡ್ ಅಂತೂ ಸರ್ ನಿಮಗೆ ತುಂಬಾ ಖುಷಿ ಕೊಡ್ತು. ಕೊನೆಯದಾಗಿ ನಮ್ಮ ವಾಹಿನಿ ಮುಖಾಂತರ ವಿದ್ಯಾರ್ಥಿಗಳಿಗೆ, ಅದನ್ನ ನೋಡ್ತಾ ಇರೋ ಪೋಷಕರಿಗೆ ಏನ್ ಹೇಳ್ತೀರಾ ಸರ್?
ಈಗ ನಾನು ಮುಂಚೆ ಎಲ್ಲನೂ ಅಕಾಮಿಡೇಷನ್ ಹೇಗಿದೆ ಅಂತ ಹೇಳ್ತಾ ಇದ್ವಿ, ಬಟ್ ಇದು ಲೈವ್ ಆಗಿ ನಾನು ತೋರಿಸಿದ್ವಿ ಅಕಾಮಿಡೇಷನ್ ಹೇಗಿರುತ್ತೆ, ಮಕ್ಕಳು ಮನಸ್ಥಿತಿ ಹೇಗಿರುತ್ತೆ, ಇಲ್ಲಿ ಹಾಸ್ಟೆಲ್ ಬಂದಮೇಲೆ ಹೇಗೆ ಚೇಂಜಸ್ ಆಗ್ತಾರೆ, ಅವರು ಗುರಿನ ತಲುಪಬೇಕಾದ್ರೆ ಒಂದು ವ್ಯವಸ್ಥಿತವಾದ ಒಂದು ಅಕಾಮಿಡೇಷನ್ ಎಷ್ಟು ಇಂಪಾರ್ಟೆಂಟ್ ಅಂತ ನಾನು ಇವತ್ತು ಲೈವಲ್ಲೇ ತೋರಿಸಿದ್ದೀನಿ. ಆದಷ್ಟು ನೀವು ನಿಮ್ಮ ಮಗು ಒಂದು ಡಾಕ್ಟರ್ ಆಗೋ ಕನಸು, ಇಂಜಿನಿಯರ್ ಆಗೋ ಕನಸು ಇದ್ದರೆ ಖಂಡಿತ ಒಂದು ವ್ಯವಸ್ಥೆಯಾದ ಒಂದು ವೇದಿಕೆ ಬೇಕಾಗುತ್ತೆ. ಆ ವೇದಿಕೆ ನಮ್ಮ ಎಕ್ಸೆಲ್ ಅಕಾಡೆಮಿ ಆಗಿರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಸಂಪರ್ಕಿಸಬೇಕಾದ ವಿಳಾಸ: ಎಕ್ಸೆಲ್ ಅಕಾಡೆಮಿಕ್ಸ್, ಯಲಹಂಕ ಉಪನಗರ, ಶೇಷಾದ್ರಿಪುರಂ ಕಾಲೇಜ್ ಹತ್ರ, ಬೆಂಗಳೂರು five six double zero six four. Mobile number seven six seven six nine one double seven double seven nine five one three six five seven zero four one. ಇದಾಗಿತ್ತು ಎಕ್ಸೆಲ್ ಅಕಾಡೆಮಿಕ್ಸ್ ಕ್ಯಾಂಪಸ್ ರೌಂಡ್. ಮತ್ತೊಂದು ಕ್ಯಾಂಪಸ್ ಅಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನೀವು ನೋಡ್ತಾ ಇರಿ jeeth media network, ಎಂದೆಂದಿಗೂ ನಿಮ್ಮೊಂದಿಗೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.